ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ ಮೂರರಲ್ಲಿ ನಮ್ಮ ಅಭ್ಯಾಸವನ್ನು ಆರಂಭಿಸುವ ಪರೀಕ್ಷೆಗೆ ಬೇಕಾದ ತಯಾರಿಯನ್ನು ಇವತ್ತಿನಿಂದಲೇ ಮಾಡ್ತಾ ಹೋಗುವ ಸ್ನೇಹಿತರೆ. ಈಗಾಗಲೇ ನಾನು ತಿಳಿಸಿರುವಂತೆ ಬ್ಲಾಕ್ ಒಂದರಲ್ಲಿ ಒಂದರಲ್ಲಿ ನೀವು ಯಾವುದನ್ನು ಓದ್ಕೊಳ್ಬೇಕು, ಯಾವುದು ಮುಖ್ಯವಾದ ಪ್ರಶ್ನೆ ಅಂತ ಈಗಾಗಲೇ ತಿಳಿಸಿದ್ದೆ. ನೀವು ಗುರುತನ್ನು ಹಾಕ್ಕೊಂಡಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಸಂವಿಧಾನ ರಚನೆಯ ಪಾಯಿಂಟ್ಸನ್ನು ಕೂಡ ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ ಅಂತ ಹೇಳಿದ್ದೇನೆ. ಸಂವಿಧಾನದ ರಚನೆ, ಸಂವಿಧಾನದ ರಾಜ್ಯಾಂಗ ಸಭೆಯಿಂದ ರಚಿಸಲ್ಪಟ್ಟ ಸಂವಿಧಾನದ ಬೇಡಿಕೆ, ಭಾರತ ಸಂವಿಧಾನ ರಾಜ್ಯಾಂಗ ಸಭೆ, ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ, ಸಂವಿಧಾನ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು, ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳು, ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳು ಬರ್ತದೆ. ಮೊದಲಿಗೆ ಸಂವಿಧಾನ. ಪ್ರತಿಯೊಂದು ರಾಜ್ಯಕ್ಕೂ ಸಂವಿಧಾನ ಎನ್ನುವಂಥದ್ದು ಅತ್ಯವಶ್ಯಕ. ಸಂವಿಧಾನ ಬೇಕೇ ಬೇಕು. ಸಂವಿಧಾನವೇ ರಾಷ್ಟ್ರದ ಆಡಳಿತ ವ್ಯವಸ್ಥೆಗೆ ಮೂಲಾಧಾರ. ಸಂವಿಧಾನವಿಲ್ಲದಿದ್ದರೆ ರಾಷ್ಟ್ರದಲ್ಲಿ ಅವ್ಯವಸ್ಥೆ ಉಂಟಾಗಿ ಅರಾಜಕತೆ ಉಂಟಾಗಬಹುದು. ಆದುದರಿಂದ ಪ್ರತಿಯೊಂದು ರಾಷ್ಟ್ರ, ಸರಕಾರ ಮತ್ತು ಆಡಳಿತ ವ್ಯವಸ್ಥೆಯು ಕೆಲವೊಂದು ನಿಯಮ ನಿಬಂಧನೆಗಳಿಗೆ ಅನುಸಾರವಾಗಿ ನಡೆಯಬೇಕು. ಅಂತಹ ನಿಯಮಗಳ ಸಮೂಹವೇ ಸಂವಿಧಾನ ಎಂದು ಹೇಳಬಹುದು. ಜನರನ್ನು ನಿಯಂತ್ರಿಸಲು ಕಾನೂನುಗಳಿರುವಂತೆ ಸರಕಾರವನ್ನು ನಿಯಂತ್ರಿಸಲು ನಮಗೆ ಸಂವಿಧಾನ ಅವಶ್ಯಕ. ಸಂವಿಧಾನವಿಲ್ಲದ ರಾಜ್ಯವು ಇಲ್ಲವೇ ಇಲ್ಲ. ಆದರೆ ಅದೊಂದು ಅರಾಜಕತ್ವದ ರಾಜ್ಯ ಅಂದ ಅಂತ ಜೆಲ್ಲಿ ನೆಕ್ ಎಂಬ ಸಂ ವಿದ್ವಾಂಸರು ಹೇಳಿರುವುದು ಸೂಕ್ತವಾಗಿದೆ. ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೆ ಅದಕ್ಕೆ ಕೆಲವೊಂದು ನಿಯಮಗಳೆಲ್ಲ ಇದೆ. ಭಾರತ ಸಂವಿಧಾನ ಗಳಿಸಿದ ನಂತರ, ಸಂವಿಧಾನ ಸಿಗುವ ಮೊದಲು ಸ್ವತಂತ್ರ ಭಾರತ ಸ್ವತಂತ್ರ ಗಳಿಸಿದ ನಂತರ ಭಾರತೀಯ ಸ್ವತಂತ್ರ ಭಾರತಕ್ಕೆ ಅಗತ್ಯವಾದಂಥ ಸಂವಿಧಾನವನ್ನು ರಚಿಸುವ ಸವಾಲನ್ನು ಸ್ವೀಕರಿಸ್ತದೆ. ಸಂವಿಧಾನದ ರಚನಾಗಾರರು ಸಂವಿಧಾನವನ್ನು ರಚಿಸಲು ಮೂರು ವರ್ಷ ಕಾಲಾವಧಿಯನ್ನು ತೆಗೆದುಕೊಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಭಾರತಕ್ಕೆ ಸೂಕ್ತವಾದ ಸಂವಿಧಾನವನ್ನು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಜಾರಿಗೆ ಬರ್ತದೆ. ಸಂವಿಧಾನ ರಚನೆಯ ಪ್ರಕ್ರಿಯೆ ಈ ರೀತಿಯಾಗಿದೆ. ಒಂದು, ಸಂವಿಧಾನ ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆನ್ನುವ ಬೇಡಿಕೆ. ಎರಡು, ಭಾರತ ಸಂವಿಧಾನ ರಾಜ್ಯಾಂಗ ಸಭೆ, ಭಾರತದ ಸಂವಿಧಾನದ ರಾಜ್ಯಾಂಗ ಸಭೆ. ಮೂರು, ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ, ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ. ನಾಲ್ಕು, ಸಂವಿಧಾನದ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು, ಸಂವಿಧಾನದ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು. ಸಂವಿಧಾನ ರಚನೆಯಲ್ಲಿ ಅಂಬೇಡ್ಕರ್ ಅವರ ಪಾತ್ರ, ಸಂವಿಧಾನದ ರಚನೆಯಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಅದು ಲಕ್ಷಣದ ಒಳಗೆ ಬರ್ತದೆ. ಐದನೇ ಪಾಯಿಂಟ್, ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳು, ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳು. ಇವಿಷ್ಟು ನಾವು ಸಂವಿಧಾನದ ರಚನೆ ಅಂತ ಬಂದಾಗ ಬರಿಬೇಕು. ಅದನ್ನು ಅವರು ಐದು ಅಂಕಕ್ಕೂ ಕೂಡ ಕೇಳಬಹುದು, ಹತ್ತು ಅಂಕಕ್ಕೂ ಕೂಡ ಕೇಳಬಹುದು, ಹದಿನೈದು ಅಂಕಕ್ಕೂ ಕೂಡ ಕೇಳುವಂಥ ಪ್ರಶ್ನೆ ಸಂವಿಧಾನದ ರಚನೆ ಬಗ್ಗೆ. ಮೊದಲನೆಯ ಪಾಯಿಂಟ್ಸ್ ಏನಿದೆ, ಸಂವಿಧಾನ ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆನ್ನುವ ಬೇಡಿಕೆ ಇದೆ. ಈಗ ಸಂವಿಧಾನವನ್ನು ರಚಿಸ್ತಾ ಇದ್ದಾರೆ, ಹೊಸದಾಗಿ ಸಂವಿಧಾನವನ್ನು ರೂಪಿಸ್ತಾ ಇದ್ದಾರೆ, ಜಾರಿಗೊಳಿಸಬೇಕು ಅಂತ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಇದು ಸ್ವತಂತ್ರ ಜನರಿಂದ ಅದನ್ನು ಸಂವಿಧಾನವನ್ನು ಸಂವಿಧಾನದಲ್ಲಿ ಮೂಲ ಬದಲಾವಣೆಗಳನ್ನು ತರುವಲ್ಲಿ ಸಂವಿಧಾನ ಸಭೆ ಒಂದು ಪ್ರಜಾಸತ್ತಾತ್ಮಕ ತಂತ್ರ ಆಗಿತ್ತದು. ಅದು ತಮ್ಮ ಮುಂದಿನ ಸ್ವಂತ ಭವಿಷ್ಯದ ಬಗ್ಗೆ ನಿರ್ಧಾರ ಮಾಡುವಂತಹ ಜನರ ಹಕ್ಕು ತಮ್ಮ ರಾಜ್ಯ ವ್ಯವಸ್ಥೆಯ ಪ್ರಕಾರ ಸೂಚಿಸುತ್ತದೆ. ಈ ಸಂವಿಧಾನ ಸಭೆಯ ಚಿಂತನೆ ಪಾಶ್ಚಾತ್ಯದಿಂದ ಉದಯವಾಗ್ತದೆ. ಈ ಸಂವಿಧಾನ ಒಂದು ರಚನೆ ಮಾಡಬೇಕು, ಸಂವಿಧಾನದ ಶಿಲ್ಪಿಯ ಪ್ರಕಾರ ಸಂವಿಧಾನದ ಸಭೆ ಕೇವಲ ಪ್ರತಿನಿಧಿಗಳ ಸಭೆಯಾಗಿರದೆ ಬದಲಾವಣೆ ಚಲಾವಣೆಯಲ್ಲಿ ರಾಷ್ಟ್ರ ಆಗಿರುತ್ತದೆ. ಇದರ ಅರ್ಥ ರಾಷ್ಟ್ರಕ್ಕಾಗಿ ಸಂವಿಧಾನದ ರಚನೆ, ಹಳೆಯ ರಾಜಕೀಯದಿಂದ ಬಿಡುಗಡೆ ಮತ್ತು ಸಾಧ್ಯವಾದಲ್ಲಿ ಹಿಂದಿನ ಸಾಮಾಜಿಕ ವ್ಯವಸ್ಥೆ ಮತ್ತು ತಮಗೆ ಬೇಕಾದ ಸರಕಾರದ ರಚನೆಯನ್ನು ಮಾಡುವುದು ಕೂಡ ಆಗಿತ್ತು. ಇಲ್ಲಿ ಸರ್ ಐವರ್ ಜೆನ್ನಿಂಗ್ ಅವರ ಹೇಳುವ ಪ್ರಕಾರ ಸಂವಿಧಾನದ ಸಭೆ ಮೂರು ವಿಭಿನ್ನ ಸನ್ನಿವೇಶಗಳಲ್ಲಿ ಅಸ್ತಿತ್ವಕ್ಕೆ ಬರ್ತದೆ. ಸಂವಿಧಾನದ ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆನ್ನುವ ಬೇಡಿಕೆ ಇತ್ತು. ಅಲ್ಲಿ ಯಾಕೆ ಅವರು ಹೇಳ್ತಾರೆ ಬೇಡಿಕೆ ಅಂತ ಹೇಳಿದರೆ, ಸಂವಿಧಾನ ಸಭೆಯು ಮೂರು ವಿಭಿನ್ನ ಸನ್ನಿವೇಶಗಳಲ್ಲಿ ಅಸ್ತಿತ್ವಕ್ಕೆ ಬರ್ತದೆ. ಒಂದು, ಎಲ್ಲಿ ದೊಡ್ಡ ಸಾಮಾಜಿಕ ಕ್ರಾಂತಿ ಆಗ್ತದೆ, ದೊಡ್ಡ ಬಹು ದೊಡ್ಡ ಸಾಮಾಜಿಕ ಕ್ರಾಂತಿ ಎಲ್ಲಿ ಆಗ್ತದೆ ಅಂಥ ಸಂದರ್ಭದಲ್ಲಿ ಅಲ್ಲಿ ಅದು ಸಂವಿಧಾನ ರಚನೆ ಆಗ್ತದೆ. ಎರಡು, ಯಾವಾಗ ರಾಷ್ಟ್ರ ತನ್ನ ತನ್ನ ಬಾಹ್ಯ ಆಳ್ವಿಕೆಯನ್ನು ಕೊನೆಗೊಳಿಸ್ತದೆ, ಸಂವಿಧಾನವು ತನ್ನ ಬಾಹ್ಯ ಆಳ್ವಿಕೆಯನ್ನು ಯಾವಾಗ ಕೊನೆಗೊಳಿಸ್ತದೆ ಅಂಥ ಸಂದರ್ಭದಲ್ಲಿ.
ಆಮೇಲೆ ಸಣ್ಣ ಸಣ್ಣ ರಾಜಕೀಯ ಪ್ರಾಂತ್ಯಗಳಿಂದ ರಾಷ್ಟ್ರವನ್ನು ರಚಿಸಬೇಕಾಗುತ್ತದೆ. ಸಣ್ಣ ಸಣ್ಣ ಪ್ರಾಂತ್ಯಗಳೆಲ್ಲ ಸೇರಿ ಅಥವಾ ಸಣ್ಣ ಸಣ್ಣ ಪ್ರಾಂತ್ಯಗಳು, ರಾಜಕೀಯ ಪ್ರಾಂತ್ಯಗಳಿಂದ ರಾಷ್ಟ್ರವನ್ನು ರಚಿಸಬೇಕಾಗುತ್ತದೆ. ಆಗ ಸಂವಿಧಾನ ಸಭೆ ಅಗತ್ಯ ಅಂತ ಹೇಳುವಂಥದ್ದು. ಇದರಲ್ಲಿ ಒಂದು ಕ್ರಿಪ್ಸ್ ಮಿಷನ್, ಮತ್ತೊಂದು ಕ್ಯಾಬಿನೆಟ್ ಮಿಷನ್ ಯೋಜನೆ. ಕ್ರಿಪ್ಸ್ ಮಿಷನ್ ಮತ್ತು ಕ್ಯಾಬಿನೆಟ್ ಮಿಷನ್ ಯೋಜನೆ, ಕ್ಯಾಬಿನೆಟ್ ಮಿಷನ್ ಯೋಜನೆ. ಭಾರತೀಯರ ದೃಷ್ಟಿಯಲ್ಲಿ ಸಂವಿಧಾನದ ಸಭೆ ಎರಡನೇ ಸನ್ನಿವೇಶದಲ್ಲಿ ಅಸ್ತಿತ್ವಕ್ಕೆ ಬಂತು. ಇದರ ಮುಖ್ಯ ಗುರಿ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ಕೊನೆಗೊಳಿಸುವುದು ಮತ್ತು ಸ್ವತಂತ್ರ ಭಾರತದ ನಿರ್ಮಾಣ ಆಗಬೇಕು. ಭಾರತ ಸಂವಿಧಾನ ಸಭೆಯ ಬೇಡಿಕೆ ಅಂದರೆ ರಾಷ್ಟ್ರೀಯ ಸ್ವಾತಂತ್ರ್ಯದ ಬೇಡಿಕೆ ಕೂಡ ಅವರದ್ದಾಗಿತ್ತು. ಈ ಮೂರು ಪಾಯಿಂಟ್ಸಲ್ಲಿ ನೆನಪಲ್ಲಿ ಇಟ್ಕೊಳ್ಳಿ. ಸಂವಿಧಾನದ ಸಭೆ ಯಾವ ಸಂದರ್ಭದಲ್ಲಿ ಅಥವಾ ಸಂವಿಧಾನ ಯಾವಾಗ ಅಸ್ತಿತ್ವಕ್ಕೆ ಬರ್ತದೆ ಅಂತ ಹೇಳಿದರೆ, ಒಂದು ಸಾಮಾಜಿಕ ಕ್ರಾಂತಿ ಆದರೆ ಎಲ್ಲ ಕಡೆ ಎಲ್ಲಿ ಕೂಡ ಆಗ್ಬೋದು, ಒಂದು ದೊಡ್ಡ ಸಾಮಾಜಿಕ ಕ್ರಾಂತಿ ಆಯಿತು ಅಂಥ ಸಂದರ್ಭದಲ್ಲಿ. ಮತ್ತು ಯಾವಾಗ ರಾಷ್ಟ್ರ ತನ್ನ ಬಾಹ್ಯ ಆಳ್ವಿಕೆ ಇದೆಯಲ್ಲ ಅದನ್ನು ಕೊನೆಗೊಳಿಸದೆ ಆಗ ಮತ್ತು ಸಣ್ಣ ಸಣ್ಣ ರಾಜಕೀಯ ಪ್ರಾಂತ್ಯಗಳಿಂದ ರಾಷ್ಟ್ರ ರಚಿಸಬೇಕಾಗ್ತದೆ. ಅಂತಹ ಸಂದರ್ಭದಲ್ಲಿ ಸಂವಿಧಾನದ ಸಭೆ ಸಭೆ ಆಗಬೇಕಾಗಿರುವಂಥದ್ದು ಅಗತ್ಯವಾಗಿರುವಂಥ ವಿಚಾರ. ಇದರಲ್ಲಿ ಒಂದು ಕ್ರಿಪ್ಸ್ ಮಿಷನ್ ಯೋಜನೆ ಮತ್ತು ಕ್ಯಾಬಿನೆಟ್ ಮಿಷನ್ ಯೋಜನೆ. ಇದೇನು ಅಂತ ಹೇಳಿದರೆ, ಸಾವಿರದ ಒಂಬೈನೂರ ನಲವತ್ತು ಆಗಸ್ಟಿನಲ್ಲಿ ಗವರ್ನರ್ ಜನರಲ್ ಹೇಳಿಕೆಯನ್ನು ನೀಡಿ ಎರಡನೆಯ ಮಹಾಯುದ್ಧ ಮುಗಿದ ಮೇಲೆ ಕಾಂಗ್ರೆಸ್ ಷರತ್ತುಗಳನ್ನು ಪರಿಶೀಲಿಸಿ ಸಂವಿಧಾನದ ರಚನೆ ಅವಕಾಶ ಕಲ್ಪಿಸಲಾಗುವುದೆಂದು ಘೋಷಿಸಿತು. ಯಾವುದು? ಕಾಂಗ್ರೆಸ್ ಸರ್ಕಾರ. ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ಆಫರ್ ಎಂದು ಘೋಷಿಸಲಾಯಿತು. ಮಾರ್ಚ್ ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಬ್ರಿಟನ್ನಿನ ಸರಕಾರ ಭಾರತದ ಸಮಸ್ಯೆಯನ್ನು ಅಧ್ಯಯನವನ್ನು ಮಾಡಿ ಪರಿಹಾರ ಕಂಡುಹಿಡಿಯಲು ಸರ್ ಸ್ಟೆಫೋರ್ಡ್ ಕ್ರಿಪ್ಸ್ನವರನ್ನು ಭಾರತಕ್ಕೆ ಕಳಿಸಿತು. ಈಗ ಅವರನ್ನು ಯಾಕೆ ಭಾರತಕ್ಕೆ ಕಳಿಸಿತು? ಅಲ್ಲಿ ಸರಿಯಾಗಿ ಆಗ್ತಾ ಇಲ್ಲ, ಅಲ್ಲಿ ಸಮಸ್ಯೆ ಆಗ್ತಾ ಇದೆ, ಸಂವಿಧಾನಕ್ಕೆ ಏನು ತೊಂದರೆ ಆಗ್ತಾ ಇದೆ, ಭಾರತದ ಸಮಸ್ಯೆ ಆಗ್ತಾ ಇದೆ, ಅದಕ್ಕೆ ಅಧ್ಯಯನ ಮಾಡಬೇಕು ಅಂತ ಹೇಳಿ ಅವರನ್ನು ಸ್ಟೆಫೋರ್ಡ್ ಕ್ರಿಪ್ಸರವನ್ನು ಭಾರತಕ್ಕೆ ಕಳಿಸುವಂಥದ್ದು. ಕ್ರಿಪ್ಸ್ ಮಿಷನ್ ಚುನಾಯಿತ ಸದಸ್ಯರಿಂದ ಕೂಡಿದ ಸಭೆಯಿಂದ ಸಂವಿಧಾನದ ರಚನೆಗೆ ಕ್ರಮ ಕೈಗೊಂಡಿತು. ಇದು ಕೈಗೊಂಡ ಯೋಜನೆಗಳನ್ನು ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಎರಡೂ ಕೂಡ ತಿರಸ್ಕರಿಸಿದವು. ಈ ರೀತಿಯಾಗಿ ಏನಾಯಿತು, ಅಲ್ಲಿಂದ ಕ್ರಿಪ್ಸ್ ಸ್ಟೆಫೋರ್ಡ್ ಕ್ರಿಪ್ಸ್ರವರನ್ನು ಭಾರತಕ್ಕೆ ಕಳಿಸ್ತಾರೆ. ಕಳಿಸಿದ ನಂತರ ಅವರು ಕ್ರಿಪ್ಸ್ ಮಿಷನ್ ಚುನಾಯಿತ ಸದಸ್ಯರುಗಳಿಂದ ಕೂಡಿದ ಸಭೆಯಿಂದ ಸಂವಿಧಾನ ರಚನೆಗೆ ಕ್ರಮವನ್ನು ಕೈಗೊಳ್ತಾರೆ. ಕಾಂಗ್ರೆಸ್ ಈ ಇದು ಒಂದು ಈ ಒಂದು ಯೋಜನೆ ತಿರಸ್ಕಾರ ಕೂಡ ಮಾಡ್ತಾರೆ. ಯಾಕೆ ಅಂತ ಹೇಳಿದರೆ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಎರಡೂ ಕೂಡ ಇದನ್ನು ತಿರಸ್ಕಾರ ಮಾಡ್ತಾರೆ. ಇದರಲ್ಲಿ ಮತ್ತೊಂದು ಕ್ಯಾಬಿನೆಟ್ ಮಿಷನ್ ಯೋಜನೆ. ಕ್ಯಾಬಿನೆಟ್ ಮಿಷನ್ ಯೋಜನೆ ಎನ್ನುವಂಥದ್ದು ಕ್ಯಾಬಿನೆಟ್ ಸಮಿತಿಯು ತನ್ನದೇ ಆದ ಯೋಜನೆಯನ್ನು ಪ್ರಕಟಿಸಿತು, ಅದನ್ನು ಕ್ಯಾಬಿನೆಟ್ ಮಿಷನ್ ಯೋಜನೆ ಅಂತ ಕರೀತಾರೆ. ಮಿಷನ್ ತನ್ನ ಉದ್ದೇಶ ಸಂವಿಧಾನ ರಚನೆಯ ವಿವರಗಳನ್ನು ಕೊಡುವಂಥದ್ದು ಅಲ್ಲ, ಆದರೆ ಭಾರತೀಯರಿಗೂ ಭಾರತೀಯರಿಂದಲೇ ನಿರ್ಣಯಿಸಲ್ಪಡುವ ಹಾಗೆ ಒಂದು ಕಾರ್ಯ ಯಂತ್ರ ರೂಪಿಸುವುದು ಮಾತ್ರವಾಗಿದೆ ಎಂದು ಸ್ಪಷ್ಟಪಡಿಸಿತು. ಇದು ಕ್ಯಾಬಿನೆಟ್ ಮಿಷನ್ ಯೋಜನೆಯಲ್ಲಿ ನೀವು ತಗೊಳ್ಬೋದು. ಇನ್ನು ಎರಡನೇ ಪಾಯಿಂಟ್ ಬಂದು ಭಾರತದ ಸಂವಿಧಾನ ರಾಜ್ಯಾಂಗ ಸಭೆ. ಭಾರತ ಸಂವಿಧಾನ ರಾಜ್ಯಾಂಗ ಸಭೆಯಲ್ಲಿ ಇದು ನಾವು ನೋಡಿದರೆ ಎಷ್ಟು ಸಭೆಗೆ ಎಷ್ಟು ಜನರು ಬೇಕು, ಆ ಒಂದು ಸಭೆಯ ಸದಸ್ಯರು ಯಾರು ಎನ್ನುವಂಥದ್ದು. ಈ ಸಂವಿಧಾನ ಸಭೆಯ ಒಟ್ಟು ಸ್ಥಾನ ಮುನ್ನೂರ ಎಂಬತ್ತ ಒಂಬತ್ತು. ಎಷ್ಟು? ಮೂರು ಎಂಟು ಒಂಬತ್ತು, ಮುನ್ನೂರ ಎಂಬತ್ತೊಂದು ಸಂವಿಧಾನ ಸಭೆಯ ಒಟ್ಟು ಸ್ಥಾನಗಳು. ಇಲ್ಲಿ ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳಿಂದ ಇನ್ನೂರ ತೊಂಬತ್ತ ಎರಡು ಸದಸ್ಯರು. ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯದಿಂದ ಎರಡು ಒಂಬತ್ತು ಎರಡು ಇನ್ನೂರ ತೊಂಬತ್ತೆರಡು ಸದಸ್ಯರು. ಭಾರತೀಯ ರಾಜ್ಯಗಳಿಂದ ತೊಂಬತ್ತ ಮೂರು ಸದಸ್ಯರು. ಭಾರತೀಯ ರಾಜ್ಯಗಳಿಂದ ತೊಂಬತ್ತ ಮೂರು ಸದಸ್ಯರನ್ನು ಮತ್ತು ಚೀಫ್ ಕಮಿಷನರ್ ಪ್ರಾಂತ್ಯಗಳಿಂದ ನಾಲ್ಕು ಸ್ಥಾನಗಳನ್ನು ಆಯ್ಕೆ ಮಾಡುವುದು. ಚೀಫ್ ಕಮಿಷನರ್ ಪ್ರಾಂತ್ಯಗಳಿಂದ ನಾಲ್ಕು ಸ್ಥಾನಗಳನ್ನು ಆಯ್ಕೆ ಮಾಡುವುದು ಅಂತ ನಿರ್ಧರಿಸಲಾಗಿತ್ತು. ಈ ಸ್ಥಾನಗಳನ್ನು ಏಕಮತ ವರ್ಗಾವಣೆಯ ಆಧಾರದ ಮೇಲೆ, ಏಕಮತ ಆಧಾರ ಏಕಮತ ವರ್ಗಾವಣೆಯ ಆಧಾರದ ಮೇಲೆ ಸಂಬಂಧಪಟ್ಟ ವಿಧಾನಸಭೆಗಳಿಂದ ಪ್ರಾಂತ್ಯಗಳ ಸದಸ್ಯರ ಚುನಾವಣೆ ಕೂಡ ಆಗಬೇಕು. ಒಪ್ಪಂದದ ಮೂಲಕ ಭಾರತದ ದೇಶೀಯ ರಾಜ್ಯಗಳ, ನಮ್ಮ ದೇಶದ ರಾಜ್ಯಗಳ ಪ್ರತಿನಿಧಿಗಳ ಚುನಾವಣೆಯನ್ನು ಕೂಡ ಮಾಡಬೇಕಿತ್ತು. ಒಪ್ಪಂದದ ಮೂಲಕ ಭಾರತದ ದೇಶೀಯ ರಾಜ್ಯಗಳ ಪ್ರತಿನಿಧಿಗಳ ಚುನಾವಣೆಯನ್ನು ಕೂಡ ಮಾಡಬೇಕಿತ್ತು. ಇನ್ನು ಮೂರನೇ ಪಾಯಿಂಟ್ನಲ್ಲಿ ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ. ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ ಇಲ್ಲಿ ಯಾವಾಗ ಬಂತು, ಯಾವಾಗ ಅದನ್ನು ನೇಮಕ ಮಾಡಿದರು, ಏನು ಪ್ರಥಮ ಸಭೆ ಯಾವಾಗ ನಡೆಯಿತು ಎನ್ನುವಂಥ ವಿಚಾರ ಇರುವಂಥದ್ದು. ಸಭೆ ಯಾವಾಗ ನಡೆಯಿತು ಎನ್ನುವಂಥದ್ದು. ಸಂವಿಧಾನದ ಸಭೆ ಡಿಸೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತ ಆರರಂದು ಪ್ರಥಮ ಸಭೆ ಚುನಾಯಿತ ಪ್ರಥಮ ಸಭೆಯಲ್ಲಿ ಚುನಾಯಿತವಾಯಿತು. ಭಾ ಸಂವಿಧಾನದ ಸಭೆ ಭಾರತ ಒಕ್ಕೂಟ ರಾಷ್ಟ್ರಕ್ಕೆ ಡಿಸೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತ ಆರರಂದು ಪ್ರಥಮ ಸಭೆಯನ್ನು ಚುನಾಯಿತವಾಯಿತು. ಡಿಸೆಂಬರ್ ಒಂಬತ್ತರಿಂದ ಡಿಸೆಂಬರ್ ಹದಿಮೂರರ ತನಕ ನಡೆದ ಪ್ರಥಮ ಸಭೆಯಲ್ಲಿ, ಅರ್ಥ ಮಾಡಿಕೊಳ್ಳಿ, ಡಿಸೆಂಬರ್ ಒಂಬತ್ತರಿಂದ ಡಿಸೆಂಬರ್ ಹದಿಮೂರು ತನಕ ಸಭೆ ನಡೀತು ಸ್ನೇಹಿತರೆ. ಈ ಡಿಸೆಂಬರ್ ಒಂಬತ್ತರಿಂದ ಡಿಸೆಂಬರ್ ಹದಿಮೂರು ತನಕ ನಡೆದಂತಹ ಸಭೆ ಇದೆಯಲ್ಲ, ಅಲ್ಲಿ ಸಂವಿಧಾನದ ಸಭೆ ಕ್ರೆಡೆನ್ಸಿಯಲ್ಸ್ ಪ್ರಾಪ್ತಿ ಮತ್ತು ರಿಜಿಸ್ಟರ್ಗೆ ಸಹಿಯನ್ನು ಹಾಕುವುದಾಗಿತ್ತು. ಪರ್ಮನೆಂಟ್ ಚೇರ್ಮನ್ನವರ ಚುನಾವಣೆ, ಪರ್ಮನೆಂಟ್ ಆಗಿರುವಂತಹ ಚೇರ್ಮನ್ ಅವರ ಚುನಾವಣೆ ಇತ್ಯಾದಿ ವಿಷಯಗಳಲ್ಲಿ ಭಾಗವಹಿಸಿ ವಿಭಜನೆ ಯೋಜನೆಯ ಪರಿಣಾಮವಾಗಿ ಸದಸ್ಯರ ಸಂಖ್ಯೆ ಇನ್ನೂರ ತೊಂಬತ್ತೊಂಬತ್ತಕ್ಕೆ ಇಳಿಯಿತು. ಅಲ್ಲಿ ಸದಸ್ಯರ ಸಂಖ್ಯೆ ಏನಾಯಿತು? ಕಡಿಮೆ ಬಂತು, ಇನ್ನೂರ ತೊಂಬತ್ತ ಒಂಬತ್ತು. ಈ ಮತ್ತು ಸಭೆಯು ಭಾರತಕ್ಕಾಗಿ ಸಂವಿಧಾನ ರಚಿಸುವ ಕಾರ್ಯವನ್ನು ಆರಂಭಿಸಿತು. ಇನ್ನು ಈ ಸಂವಿಧಾನದ ರಚನೆ ಸಾವಿರದ ಒಂಬೈನೂರ ನಲವತ್ತ ಏಳರಂದು ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತ ಏಳರಂದು ಎರಡನೆಯ ಮಹಾ ಅಧಿವೇಶನದಲ್ಲಿ ನೆಹರೂರವರು ಸೂಚಿಸಿದಂತಹ ಧ್ಯೇಯೋದ್ದೇಶ ಗೊತ್ತುವಳಿಯನ್ನು ಜಾರಿಗೊಳಿಸಿತು. ಸಂವಿಧಾನ ಸಭೆಯ ಕಾರ್ಯವಿಧಾನ ಮತ್ತು ವಸ್ತುನಿಷ್ಠ ವಿಚಾರಗಳನ್ನು ಪರಿಗಣಿಸಲು ಹಲವಾರು ಸಮಿತಿಗಳನ್ನು ರಚಿಸಿತು. ಸಂವಿಧಾನ ಸಭೆ ಸುಮಾರು ಹದಿನೈದು ಸಮಿತಿಗಳನ್ನು ಕೂಡ ಹೊಂದಿತ್ತು. ಹದಿನೈದು ಸಮಿತಿಗಳನ್ನು ಹೊಂದಿತ್ತು. ಸಾವಿರದ ಒಂಬೈನೂರ ನಲವತ್ತ ಏಳರಂದು ಆಗಸ್ಟ್ ಇಪ್ಪತ್ತ ಒಂದರನ್ನು ಒಂದರಂದು ಸಂವಿಧಾನ ಸಭೆ ಡಾಕ್ಟರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಮಿತಿಯನ್ನು ರಚಿಸಲಾಯಿತು ಅಂತ ಹೇಳುವಂಥದ್ದು. ಇದು ನಮ್ಮ ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆಯಲ್ಲಿ ನಾವು ನೋಡ್ಬೋದು. ಇನ್ನು ನಾಲ್ಕನೇ ಪಾಯಿಂಟ್ಸ್ ಅಂತ ಬಂದರೆ ಸಂವಿಧಾನದ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು. ಸಂವಿಧಾನದ ರಾಜ್ಯಾಂಗ ಸಭೆಯ ಪ್ರಕ್ರಿಯೆಗಳು ಮತ್ತು ಲಕ್ಷಣಗಳು. ಇಲ್ಲಿ ನಾವು ನೋಡುವಂಥದ್ದು ಭಾರತ ಸಂವಿಧಾನದ ಯಶಸ್ಸು ಅದನ್ನು ರಚಿಸಿದವರಿಗೆ ಸಲ್ಲುವಂಥದ್ದು. ಈಗ ಸಂವಿಧಾನದ ಯಶಸ್ಸು ಯಾರಿಗೆ ಸಿಗಬೇಕು? ಯಾರು ರಚನೆ ಮಾಡಿದ್ದಾರೆ ಅವರಿಗೆ ಆ ಒಂದು ಸಂವಿಧಾನದ ಯಶಸ್ಸು ಸಿಗಬೇಕು. ಗ್ರ್ಯಾನ್ವಿಲ್ಲೆ ಆಸ್ಟಿನ್ ಪ್ರಕಾರ ಭಾರತ ಸಂವಿಧಾನ ಭಾರತೀಯರಿಂದಲೇ ರಚಿಸಲ್ಪಟ್ಟಂಥದ್ದು. ಇದು ಬಹಳ ಉತ್ಕೃಷ್ಟವಾಗಿದೆ. ಕೆಲವು ವಿಚಾರಗಳನ್ನು ನಾವು ಬೇರೆಯವರಿಂದ ಪಡೆದುಕೊಂಡಿದ್ದೇವೆ, ಆದರೆ ಇಂತಹ ವಿಚಾರಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸಿ ಆರಿಸಿ ಭಾರತದ ವಾಸ್ತವಿಕತೆಗೆ ಹೊಂದಿಕೊಳ್ಳುವಂತೆ ಬದಲಾವಣೆ ಮಾಡಲಾಗಿದೆ. ಆಸ್ಟಿನ್ ಪ್ರಕಾರ ಸಂವಿಧಾನ ಸಭೆಯ ಕಾರ್ಯವೈಖರಿಯ ಪ್ರಮುಖ ಲಕ್ಷಣ ಅಂತ ಹೇಳಿದರೆ, ಒಂದು, ಅಂತಿಮ ನಿರ್ಧಾರದ ಮೊದಲು ಪ್ರತಿಯೊಂದು ವಿಚಾರವನ್ನು ನೇರವಾಗಿ ಮುಕ್ತವಾಗಿ ಚರ್ಚಿಸಲ್ಪಡುತ್ತದೆ. ಏಕಸ್ವಾಮ್ಯತೆಯ ನಿರ್ಣಯ ಅಂತಿಮ ನಿರ್ಧಾರ ಅಂತಿಮ ನಿರ್ಧಾರದ ಮೊದಲು ಪ್ರತಿಯೊಂದು ವಿಚಾರವನ್ನು ನೇರ ಮುಕ್ತವಾಗಿ ಚರ್ಚಿಸಲ್ಪಡ್ತದೆ. ಎರಡು, ಎರೋಮಾಡೇಷನ್ ಎರೋಮಾಡೇಷನ್ ನಿರ್ಣಯ ಇನ್ನೊಂದು ಲಕ್ಷಣವಾಗಿರುವಂಥದ್ದು. ಅಂದರೆ ಇದು ಸರಳ ಮತ್ತು ಕಠಿಣತೆಯ ಅಪೂರ್ವ ಸಂಯೋಜನೆ. ಸರಳ ಮತ್ತು ಕಠಿಣವಾಗಿರುವುದರ ಅಪೂರ್ವವಾದ ಸಂಯೋಜನೆ ಎರೋಮಾಡೇಷನ್. ಕಾಮನ್ವೆಲ್ತ್ ಸದಸ್ಯತನ, ಗಣರಾಜ್ಯ ಸ್ಥಾನಮಾನ ಹೊಂದಿದ ಸರಕಾರ, ಪಂಚಾಯತ್ ರಾಜ್ಯ ವ್ಯವಸ್ಥೆ ಮತ್ತು ಬಲಿಷ್ಠ ಕೇಂದ್ರದ ಬೇಡಿಕೆಯನ್ನೊಳಗೊಂಡಿದೆ.
ಮೂರನೆಯದು, ಬೇರೆ ಸಂವಿಧಾನಗಳಿಂದ ವಿಚಾರಗಳನ್ನು ತರಿಸುವಾಗ ಪರಿಣಾಮಕಾರಿ ವ್ಯಕ್ತಿಯಾಗಿ ಆಯ್ದುಕೊಳ್ಳಲಾಗಿದೆ ಹಾಗೂ ಬದಲಾವಣೆ ಮಾಡಲಾಗಿದೆ. ಬೇರೆ ಸಂವಿಧಾನಗಳಿಂದ ವಿಚಾರಗಳನ್ನು ತರಿಸುವಾಗ ಪರಿಣಾಮಕಾರಿ ವ್ಯಕ್ತಿಯಾಗಿ ಆಯ್ದುಕೊಳ್ಳಲಾಗಿದೆ ಹಾಗೂ ಬದಲಾವಣೆಯನ್ನು ಕೂಡ ಮಾಡಲಾಗಿದೆ. ಸಂವಿಧಾನ ರಚನೆಯಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಏನು? ತುಂಬಾ ಪಾತ್ರ ಇರುವಂಥದ್ದು ಅಂಬೇಡ್ಕರ್ ಅವರು. ಸಂವಿಧಾನದ ಶಿಲ್ಪಿ ಎಂದು ಕರೆಯುವವರು ಅಂಬೇಡ್ಕರ್ ಅವರನ್ನು. ಅಂಬೇಡ್ಕರ್ ಅವರು ಭಾರತದ ಹೆಮ್ಮೆಯ ಪುತ್ರ. ಅವರು ಪರಿಶಿಷ್ಟ ಜಾತಿ, ವರ್ಗ, ಜನಾಂಗಗಳು ಹಾಗೂ ಹಿಂದುಳಿದ ಸಮುದಾಯದ ನಾಯಕರಾಗಿ ಸಂವಿಧಾನದ ರಚನೆಯಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಅಗಾಧವಾದ ಜ್ಞಾನ ಭಂಡಾರವನ್ನು ಹೊಂದಿದ್ದಾರೆ. ಹಿಂದುಳಿದ ವರ್ಗ ಜನರ ಅಪಾರ ಕಾಳಜಿಯನ್ನು ಕೂಡ ಅವರು ಮಾಡಿದ್ದಾರೆ. ಅವರನ್ನು ಸಂವಿಧಾನದ ಕರಡು ರಚನಾ ಸಮಿತಿಯ ಅಧ್ಯಕ್ಷರನ್ನಾಗಿ ಕೂಡ ನೇಮಿಸಿದ್ದಾರೆ. ಸದರಿ ಸಮಿತಿಯ ಕಾರ್ಯಾಧ್ಯಕ್ಷರಾದ ಮೇಲೆ ಅನೇಕ ಸಮಿತಿಗಳು ಸಿದ್ಧಪಡಿಸಿದ ವರದಿಗಳನ್ನು ಪರಾಮರ್ಶಿಸಿ ಅನೇಕ ಚರ್ಚೆಗಳನ್ನು ನಡೆಸಿ ಭಾರತ ರಾಷ್ಟ್ರದ ಎಲ್ಲ ನಾಗರಿಕರ ಅಶ್ ಆಶೋತ್ತರಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ನೆರವಾಗುವಂತೆ ಸಂವಿಧಾನವನ್ನು ಒಂದು ಉತ್ತಮ ಮಹತ್ವಪೂರ್ಣ ದಾಖಲೆಯನ್ನಾಗಿ ಅಂತಿಮವಾಗಿ ರೂಪಿಸುವಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ. ಇಂದಿಗೂ ಭಾರತದ ಪ್ರಜೆಗಳಾದ ನಾವೆಲ್ಲರೂ ಕೂಡ ಅಂಬೇಡ್ಕರ್ ಅವರ ನಿಸ್ವಾರ್ಥ ಜಾಣ್ಮೆಯ ತಜ್ಞ ಮತ್ತು ಕುಶಲಮತಿ ಕಾರ್ಯಕ್ಕೆ ಋಣಿಯಾಗಿರಬೇಕು. ವಿಶ್ವದಲ್ಲಿಯೇ ಅತಿ ಶ್ರೇಷ್ಠವಾಗಿ ರೂಪುಗೊಂಡ ನಮ್ಮ ರಾಷ್ಟ್ರ ಸಂವಿಧಾನ ರಚನೆಯಲ್ಲಿ ಅಂಬೇಡ್ಕರ್ ಅಂತಿಮ ನಿರ್ಣಾಯಕ ಪಾತ್ರವನ್ನು ನಿರ್ವಹಿಸಿದ್ದರಿಂದಲೇ ಅವರನ್ನು ಸಂವಿಧಾನ ಶಿಲ್ಪಿ ಎಂದು ಗುರುತಿಸಲಾಯಿತು. ಐದನೆಯ ಪಾಯಿಂಟಲ್ಲಿ ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳು. ಯಾವುದೇ ಒಂದು ವಿಚಾರ ಬಂದಾಗ ಅದರಲ್ಲಿ ಅನುಕೂಲತೆಗಳು ಅನಾನುಕೂಲತೆಗಳು ಎರಡೂ ಕಾಣ್ತದೆ. ಯಾವುದೋ ಒಂದು ವಿಚಾರದ ಬಗ್ಗೆ ಕೆಲವರು ಹೊಗಳ್ಬೋದು, ಇನ್ನು ಕೆಲವರು ತೆಗಳ್ಬೋದು. ಅದೇ ರೀತಿ ಸಂವಿಧಾನದ ಬಗ್ಗೆ ರಾಜ್ಯಾಂಗ ಕೆಲವು ಟೀಕೆಗಳನ್ನು ಕೂಡ ಮಾಡ್ತದೆ. ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳು ಯಾವುದೆಲ್ಲ? ಒಂದು, ಕಾಂಗ್ರೆಸ್ಸಿನ ಸರ್ವಾಧಿಕಾರತ್ವ. ಕಾಂಗ್ರೆಸ್ನ ಸರ್ವಾಧಿಕಾರತ್ವ ಸಾರ್ವಭೌಮತ್ವ ಸಭೆಯಾಗಿತ್ತು. ಅದು ಸಾರ್ವಭೌಮತ್ವ ಸಭೆಯಾಗಿತ್ತು. ಹಿಂದೂ ಸಾರ್ವಭೌಮ ಹೊಂದಿದ ಸಭೆ. ಹಿಂದೂ ಸಾರ್ವಭೌಮತ್ವ ಹಿಂದೂ ಸಾರ್ವಭೌಮತ್ವ ಹೊಂದಿದ ಸಭೆ. ಪ್ರಾತಿನಿಧ್ಯ ಇಲ್ಲದ ಸಭೆ. ಪ್ರಾತಿನಿಧ್ಯ ಇಲ್ಲದ ಸಭೆ. ಕಾನೂನು ತಜ್ಞರ ಸಾರ್ವಭೌಮತೆ. ಕಾನೂರು ಕಾನೂನು ತಜ್ಞರ ಸಾರ್ವಭೌಮತೆ, ಪ್ರಾತಿನಿಧ್ಯ ಇಲ್ಲದ ಸಭೆ, ಹಿಂದೂ ಸಾರ್ವಭೌಮತ್ವ ಕೋರಿದ ಸಭೆ, ಅದು ಸಾರ್ವಭೌಮತ್ವದ ಸಭೆಯಾಗಿತ್ತು. ಕಾಂಗ್ರೆಸ್ ಸರ್ವಾಧಿಕಾರತ್ವ.
ಕಾಂಗ್ರೆಸ್ ಸಂವಿ ಸರ್ವಾಧಿಕಾರತ್ವ ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳಲ್ಲಿ ನಾವು ಬರಿಬೇಕಾಗಿರುವಂಥದ್ದು. ಕಾಂಗ್ರೆಸ್ ಸರ್ವಾಧಿಕಾರತ್ವ ಸಾರ್ವಭೌಮ ಸಭೆಯಾಗಿತ್ತು. ಆಮೇಲೆ ಹಿಂದೂ ಸಾರ್ವಭೌಮ ಹೊಂದಿದ ಸಭೆ, ಪ್ರಾತಿನಿಧ್ಯ ಇಲ್ಲದ ಸಭೆ, ಕಾನೂನು ತಜ್ಞರ ಸಾರ್ವಭೌಮತೆ. ಇದರ ಸಬ್ ಪಾಯಿಂಟ್ಸ್ಗಳನ್ನು ಬರ್ಕೊಂಡು ನಂತರ ಅದನ್ನು ಸ್ವಲ್ಪ ಸ್ವಲ್ಪವಾಗಿ ವಿವರಿಸ್ತಾ ಹೋಗಿ ಸ್ನೇಹಿತರೆ. ಎಲ್ಲವನ್ನು ಕೂಡ ಅದರಲ್ಲಿ ನಾವು ಓದ್ಕೊಳ್ಬೇಕು ಅಂತಿಲ್ಲ. ಕಾಂಗ್ರೆಸ್ ಸರ್ವಾಧಿಕಾರ ಅಂದರೆ ಎಲ್ಲ ಈ ಒಂದು ವಿಚಾರ ಅಂತ ಬಂದಾಗ ಎಲ್ಲ ಕೂಡ ಏನು ಮಾಡಿತ್ತು, ಸ ಕಾಂಗ್ರೆಸ್ಸೇ ತಗೊಂಡಿತ್ತು. ಸದಸ್ಯರನ್ನು ನೇಮಕ ಮಾಡೋದಿರ್ಬೋದು, ಸದಸ್ಯರನ್ನು ತುಂಬಿಕೊಳ್ಳುವಂಥದ್ದು ಇರ್ಬೋದು. ಅದು ಅರವತ್ತೊಂಬತ್ತು ಮತವಿತ್ತು, ಕಾಂಗ್ರೆಸ್ ಪಕ್ಷಕ್ಕೆ ಅರವತ್ತೊಂಬತ್ತು ಶೇಕಡ ಮತವಿತ್ತು ಮತ್ತು ಹನ್ ಎಂಬತ್ತ ಎರಡು ಮಟ್ಟಕ್ಕೆ ಏರಿತದು. ಇದರಿಂದಾಗಿ ಸಂವಿಧಾನವನ್ನು ಕಾಂಗ್ರೆಸ್ಸೇ ಎಲ್ಲ ನೋಡಿಕೊಳ್ಳುವಂಥದ್ದು. ಎರಡು, ಸಾರ್ವಭೌಮತ್ವ ಸಭೆ. ಇದು ನಿಜವಾಗಿ ಒಂದು ಸಾರ್ವಭೌಮತ್ವ ಸಭೆ ಎನ್ನುವಂಥದ್ದು ಅವರಿಗೆ ಒಂದು ನಮಗೆ ಕೇಳ್ತಾ ಇದ್ದಾರೆ, ಹೌದಾ ಅಂತ. ಇದು ನೋಡಿದರೆ ನಮಗೆ ಏನನ್ನಿಸ್ತದೆ ಅಂತ ಹೇಳಿದರೆ, ಈ ಒಂದು ಸಭೆ ಸಾರ್ವಭೌಮ ಸಂವಿಧಾನ ಸಭೆಯಾಗಿ ರೂಪಿಸಿತ್ತು. ಕ್ಯಾಬಿನೆಟ್ ಮಿಷನ್ ಯೋಜನೆಯ ಅಳತೆಯಾಗಿತ್ತು. ಸಂವಿಧಾನ ಸಭೆ ಸ್ವತಂತ್ರ ಭಾರತಕ್ಕೆ ಹೊಸ ಸಂವಿಧಾನವನ್ನು ಕೂಡ ರೂಪಿಸಿತ್ತು. ಇನ್ನು ಹಿಂದೂ ಸಾರ್ವಭೌಮತ್ವ ಹೊಂದಿದ ಸಭೆ, ಸಂವಿಧಾನ ಸಭೆ ಅಂತ ಬಂದಾಗ ಅಲ್ಲಿ ಭಾರತೀಯರ ಬಹಳ ಮಹಮತ ಹೊಂದಿದ್ದು ಅದು ವಿಶ್ವಾಸ ಗಳಿಸಿದ್ದರೂ ಕೆಲ ಟೀಕಾಗಾರರೇನು ಮಾಡ್ತಾರೆ, ಅದು ಸರಿಯಾದ ಪ್ರಾತಿನಿಧ್ಯವನ್ನು ಹೊಂದದೆ ಇಂತ ಇದ್ದಂಥದ್ದು ಜಗತ್ತಿನ ಯಾವುದೇ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ರಚನೆಯಾಗಿಲ್ಲ ಅಂತ ಹೇಳ್ತಾರೆ. ಇನ್ನು ಪ್ರಾತಿನಿಧ್ಯ ಇಲ್ಲದ ಸಭೆ, ಸಂವಿಧಾನ ಸಭೆ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯಿಂದ ಚುನಾಯಿಸಲ್ಪಟ್ಟಂತಹ ಅಂಗವಾಗಿರಲಿಲ್ಲ ಅಂತಹ ಟೀಕೆ ಮಾಡಿದ್ದಾರೆ. ಅದು ಜನಪ್ರಿಯಕ್ಕೆ ಸ್ಪಂದಿತವಾಗಲಿಲ್ಲ, ಸ್ಪಂದಿಸಲಿಲ್ಲ. ಸೋಷಿಯಲಿಸ್ಟ್ ಕಮ್ಯುನಿಸ್ಟ್ ಮುಂದಾಳುಗಳು ಪ್ರಾತಿನಿಧ್ಯ ಇಲ್ಲದ ಸಂವಿಧಾನ ಸಭೆಯ ಲಕ್ಷಣಗಳನ್ನು ಟೀಕಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ಮುಂದಾಳು ಈ ಟೀಕೆಗಳನ್ನು ಸ್ಪಷ್ಟೀಕರಿಸಿ ಸಂವಿಧಾನ ಸಭೆಯ ಚುನಾವಣೆಯ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯಿಂದ ನಡೆಸಲಾಗಿದೆ. ಭಾರತದಂತಹ ರಾಷ್ಟ್ರದಲ್ಲಿ ರಾಷ್ಟ್ರಮಟ್ಟದ ಚುನಾವಣೆ ಅಸಾಧ್ಯವಾಗಿತ್ತು. ಸಂವಿಧಾನ ಸಭೆಯ ಪ್ರಾತಿನಿಧ್ಯ ಲಕ್ಷಣವನ್ನು ಬಲಿಷ್ಠ ಭಾರತೀಯ ರಾಷ್ಟ್ರೀಯ ಪಕ್ಷಗಳ ಧುರೀಣರನ್ನು ಒಳಗೊಂಡು ಪುಷ್ಟೀಕರಿಸುತ್ತದೆ. ಇನ್ನು ಅದರಲ್ಲಿ ಕಾನೂನು ತಜ್ಞರ ಸಾರ್ವಭೌಮತ್ವ. ಕಾನೂನು ತಜ್ಞರ ಸಾರ್ವಭೌಮತ್ವ ಅಂತ ಹೇಳಿದಾಗ ಸಂವಿಧಾನ ರಚನಾ ಸಭೆಯ ವಕೀಲರು ರಾಜಕಾರಣಿಗಳಿಂದ ಕೂಡಿದ್ದು ಸಮಾಜದ ಇತರ ವರ್ಗದ ಜನರಿಗೆ ಸಾಕಷ್ಟು ಪ್ರಾತಿನಿಧ್ಯತೆ ಇರಲಿಲ್ಲ ಅಂತ ಟೀಕಿಸ್ತಾರೆ. ಕೆಲವು ಟೀಕಾಗಾರರ ಪ್ರಕಾರ ಭಾರತ ಸಂವಿಧಾನ ವಕೀಲರ ನಂದನವನ ಅಂತ ಕರೀತಾ ಇದ್ರು. ನಿಜಾಂಶ ಹೇಳುವುದಾದರೆ ಕಾಂಗ್ರೆಸ್ ಪಕ್ಷದ ಅತ್ಯುನ್ನತ ಮುಂದಾಳುಗಳಿಂದ ಸಂವಿಧಾನ ರಚನಾ ಸಭೆ ನಿರ್ದೇಶಿಸಲ್ಪಡುತ್ತಿತ್ತು. ಧುರೀಣರಾದ ನೆಹರು, ಪಾಟೀಲ್, ಪ್ರಸಾದ್, ಆಜಾದ್, ಮುನ್ಸಿಂ ಸಾರ್ವಭೌಮತ್ವವನ್ನು ಹೊಂದಿದ್ದರು. ನೇರವಾಗಿ ಚುನಾಯಿಸಲ್ಪಡದೆ ಹಾಗೂ ಸಮಸ್ತ ಭಾರತೀಯರಿಗೆ ಹೊಣೆಗಾರರಾಗದೆ ಸಂವಿಧಾನ ಸಭೆ ಉನ್ನತ ಪ್ರಾತಿನಿಧ್ಯ ಹೊಂದಿರುವ ಅಂಶವಾಗಿತ್ತು. ಇವಿಷ್ಟು ವಿಚಾರಗಳು ನಮ್ಮ ಸಂವಿಧಾನದ ರಚನೆಯಲ್ಲಿ ಬರ್ತದೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ, ನೋಡ್ಕೊಳ್ಳಿ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ಧನ್ಯವಾದಗಳು.